Hey everyone, welcome back to my channel and hope you all are doing good. ಇವತ್ತಿನ ವಿಡಿಯೋನಲ್ಲಿ ನಾವು ನಮ್ಮ ಮನೆಯ ಇಂಟೀರಿಯರ್ ಡಿಸೈನ್ ಮಾಡಿಸುವಾಗ ಏನೆಲ್ಲ ನಾವು ಮಿಸ್ಟೇಕ್ಸ್ ಮಾಡಿದ್ದೀವಿ ಅಂತ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಯಾಕೆಂದರೆ <clears throat> ನಾನು ನಾವು ಯಾರೇ ಆಗಲಿ ಇಂಟೀರಿಯರ್ ಡಿಸೈನ್ ಮಾಡಿಸೋವಾಗ ಹಿಂಗೆ ಮಾಡಿಸ್ಬೇಕು ಹಂಗೆ ಮಾಡಿಸ್ಬೇಕು ಅಂತೆಲ್ಲ ನಮ್ಮ ಮೈಂಡಲ್ಲಿರುತ್ತೆ. ಬಟ್ ಆದರೂ ಕೂಡ ಕೆಲವೊಂದು ಮಿಸ್ಟೇಕ್ಸ್ಗಳು ಆಗೋಗುತ್ತೆ. ಅದು ಏನು ಮತ್ತು ಅದಕ್ಕೆ ಏನಾದರೂ ಸೊಲ್ಯೂಷನ್ ಇದೆಯಾ ಅಂತ ನೋಡೋಣ ಇವತ್ತು. ಈ ವಿಡಿಯೋನ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ತೋರಿಸ್ತೀನಿ. ಮೊದಲನೇ ಮಿಸ್ಟೇಕ್ ಏನಂದರೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಾವು ಮಾಡಿರುವಂಥ ಇದು ಸ್ಟಡಿ ಟೇಬಲ್. ಇದು ಸ್ಟಡಿ ಟೇಬಲ್ ಮೇಲೆ ಇದೊಂದು ಕಬೋರ್ಡ್ ಇದೆ, ಈ ಥರದ್ದೊಂದು ರ್ಯಾಕ್ ಮಾಡಿಸ್ಕೊಂಡಿದ್ದೀವಿ. ಇದು ಓಪನ್ ಶೆಲ್ಫ್ ಇದು. ಸೊ ಇಲ್ಲಿ ನೋಡಿ, ಓಪನ್ ಶೆಲ್ಫ್ ಮಾಡಿದರೆ ಇದೇ ಪ್ರಾಬ್ಲಮ್. ಡೈಲಿ ನಾವು ಇದನ್ನು ಒರೆಸ್ಕೋಬೇಕು, ಇಲ್ಲಾಂದರೆ ತುಂಬ ಡಸ್ಟ್ ಎಲ್ಲ ಕಲೆಕ್ಟ್ ಆಗಿಬಿಡುತ್ತೆ. ಸೊ ಅದೊಂದು ಮಿಸ್ಟೇಕು. ನೆಕ್ಸ್ಟು ಇದು ಇದು ಕಾರ್ನರು ತುಂಬ ಶಾರ್ಪ್ ಇರುತ್ತೆ. ಬೈ ಮಿಸ್ಟೇಕ್ ಏನಾದರೂ ತಲೆಗೆ ಏನಾದ್ರು ಬಡಿದ್ಬಿಡ್ತು ಅಂದರೆ, ನಾವು ಆಲ್ರೆಡಿ ನಮಗಿದು ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ಇದನ್ನು ಇದಕ್ಕೆ ಸೊಲ್ಯೂಷನ್ ಏನಂದರೆ, ಇದನ್ನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿ ಈ ಕಾರ್ನರ್ ಅಡ್ಹೆಸಿವ್ ಬರುತ್ತಲ್ಲ, ಇದನ್ನು ಇಲ್ಲಿ ತರಿಸ್ಬಿಟ್ಟು ಫಿಕ್ಸ್ ಮಾಡಿದ್ದೀವಿ ಎಲ್ಲ ಕಡೆಯೂ. ಎಲ್ಲೆಲ್ಲಿ ಈ ಥರ ಕಾರ್ನರ್ ಓಪನ್ ಇದೆ ಅಲ್ವಾ, ಆ ಥರ ಎಲ್ಲನೂ ತರಿಸ್ಬಿಟ್ಟು ಹಾಕ್ಸಿರೋದು.
ಆದಷ್ಟು ಶಾರ್ಪ್ ಎಡ್ಜಸ್ ಮತ್ತು ಕಾರ್ನರ್ನ ಅವಾಯ್ಡ್ ಮಾಡಿ.
ಹಾಗೆ ಇದೆಲ್ಲ ಈ ಟೇಬಲ್ಗೆ ಈ ಕಾರ್ನರು ತುಂಬ ಶಾರ್ಪ್ ಆಗಿದೆ ಕಾರ್ನರ್. ಸಿ, ಇದು ಲ್ಯಾಮಿನೇಟ್ ಮಾಡುವಾಗ ಈ ಥರ ಈ ಶಾರ್ಪ್ನೆಸ್ ಎಲ್ಲ ಬರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿದರೆ ಬೆಸ್ಟು. ಅವ್ರಿಗೆ ಇಂಟೀರಿಯರ್ ಡಿಸೈನರ್ಗೆ ಹೇಳಿಸ್ಬಿಟ್ಟು ಮುಂದೆ ನಿಂತು ಮಾಡಿಸ್ಕೋಬೇಕು, ಇಲ್ಲಾಂದರೆ ಅವ್ರು ಇಷ್ಟೇ ಹೀಗೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಮತ್ತು ಈ ಕರ್ಟನ್ಸ್ ಎಲ್ಲ ಹಾಕಿಸ್ತೀವಲ್ಲ, ನಮ್ಮ ನಮ್ಮ ಮನೇಲಿ ದೊಡ್ಡ ದೊಡ್ಡ ವಿಂಡೋಸ್ನ ನಾವು ಬಿಟ್ಕೊಂಡಿದ್ದೀವಿ. ಹಾಗಾಗಿ ಈ ದೊಡ್ಡ ವಿಂಡೋಗೆ ನಾವು ಫುಲ್ ಲೆಂತ್ ಕರ್ಟನ್ಸ್ನ ಹಾಕ್ಸಿದ್ದೀವಿ. ನೋಡಿ, ಈ ಥರ ಕಾಣಿಸುತ್ತೆ ಇದು. ದಯವಿಟ್ಟು ಬ್ಯಾಕ್ಗ್ರೌಂಡ್ ನಾಯ್ಸ್ ಇಗ್ನೋರ್ ಮಾಡಿ. ಫುಲ್ ಲೆಂತ್ ಹಾಕ್ಸಿದ್ದೀವಿ ನಾವು ಅದನ್ನು. ಅದೇನಾಗುತ್ತೆ ಅಂದರೆ ಫುಲ್ ಪೂರ್ತಿ ನೆಲಕ್ಕೆ ಬಂದಿರೋ ಥರ ಇದೆ ಅಲ್ವಾ. ಇಲ್ಲಿ ನಾವು ಕಸ ಗುಡ್ಸೋಕ್ಕೆ ಅದೆಲ್ಲ ನಮಗೆ ಅಷ್ಟೊಂದು ಅನುಕೂಲ ಆಗೋದಿಲ್ಲ. ಹಾಗಾಗಿ ಇದನ್ನು ಒಂದು ಫ್ಲೋರ್ ಲೆವೆಲಿಂದ ಒಂದು ಸ್ವಲ್ಪ ಮೇಲೆ ಅಷ್ಟಿದ್ರೆ ನೀಟಾಗಿ ನಾವು ಕಸ ಎಲ್ಲ ಗುಡಿಸ್ಕೋಬೋದು. ಮತ್ತು ಕೆಳಗಡೆ ಕೂಡ ಇದು ಕರ್ಟನ್ನು ಗಲೀಜಾಗೋದಿಲ್ಲ. ಹಾಗಾಗಿ ಒಂದಷ್ಟು ಒಂದು ಒಂದು ಗೇನಷ್ಟು ಮೇಲೆ ಇಟ್ಕೊಂಡ್ಬಿಟ್ರೆ ನಮಗೆ ಚೆನ್ನಾಗಿರುತ್ತೆ. ಅಳತೆ ಮಾಡ್ಕೊಂಡು ಹೋಗುವಾಗ ನಾನು ಅವ್ರಿಗೆ ಹೇಳಿದೆ, ಬಟ್ ಇದನ್ನ ಇನ್ಸ್ಟಾಲೇಷನ್ ಮಾಡುವಾಗ ಮರ್ತುಬಿಟ್ಟೆ ಹೇಳೋದು, ಅದೇ ನನ್ನ ಮಿಸ್ಟೇಕು.
ಆಮೇಲೆ ಈ ಥರ ಎಲ್ಲ ಇಲ್ಲೆಲ್ಲ ಪೇಂಟ್ ಮಾಡಿಸ್ಬೇಕು. ಈ ಈ ಡೋರ್ಗೆ ನಾವು
ಇದು ನಮ್ಮ ವಾಕಿಂಗ್ ವಾರ್ಡ್ರೋಬ್ ಡೋರ್ ಇದು. ಸೊ ಇದಕ್ಕೆ ನಾವು ಇಲ್ಲಿ ಪೇಂಟ್ ಮಾಡಿಸ್ಬೇಕಿತ್ತು, ಅದನ್ನು ಅವ್ರು ಇರುವಾಗಲೇ ನಾವು ಮಾಡಿಸ್ಬೇಕಿತ್ತು. ಒಂದು ಸತಿ ಪೇಮೆಂಟ್ ಆದರೆ ಅವರು ತಿರ್ಗಾ ನೋಡೋದು ಇಲ್ಲ ಈ ಕಡೆಗೆ. ಸೊ ಹಾಗಾಗಿ ಆ ಥರದ ಕೆಲಸಗಳನ್ನು, ಪೆಂಡಿಂಗ್ ಕೆಲಸಗಳನ್ನ ಪೇಮೆಂಟ್ ಮಾಡೋಕ್ಕೆ ಮುಂಚೆನೇ ನಾವು ಮಾಡಿಸ್ಕೊಂಡು ಬಿಡ್ಬೇಕು ಅವ್ರ ಹತ್ರ. ಇಲ್ಲಾಂದರೆ ಈ ಥರ ಅರ್ಧಂಬರ್ಧ ಕೆಲಸಗಳಾಗೋಗುತ್ತೆ. ನೋಡಿ, ಇದನ್ನೆಲ್ಲ ಹಂಗೆ ಬಿಟ್ಬಿಟ್ಟಿದ್ದಾರೆ. ಇದಕ್ಕೆ ಯಾವ ರೀತಿಯ ಪೇಂಟ್ ಕೂಡ ಅವರು ಮಾಡಿಲ್ಲ. ಇಲ್ಲೂ ಕೂಡ ಅಷ್ಟೇ, ಇದು ವಾರ್ಡ್ರೋಬ್ ಡಿಸೈನ್ ಇದು. ಸೊ ಇಲ್ಲಿ ನಾನು ಹೇಳಿರೋ ಡಿಸೈನೇ ಬೇರೆ, ಅದು ಈ ಲ್ಯಾಮಿನೇಟಲ್ಲಿ ಬರಲ್ವಂತೆ. ಸೊ ಹಾಗಾಗಿ ಅವರು ಈ ಥರ ಕಟ್ ಮಾಡಿಬಿಟ್ಟು ಪೇಸ್ಟ್ ಮಾಡಿರೋದು. ಇಲ್ಲೂ ಕೂಡ ಅಷ್ಟೇ, ತುಂಬ ಗಲೀಜೆಲ್ಲ ಸಿಕ್ಕಾಕೊಂಡ್ಬಿಡುತ್ತೆ. ಇದಕ್ಕೆ ಏನಾದರೂ ಬೈಂಡಿಂಗ್ ಅದೇ ಇದಕ್ಕೇನು ಮಾಡೋಕ್ಕೆ ಬರಲ್ಲ. ಸೊ ಈ ಥರ ಡಿಸೈನ್ಗಳನ್ನ ನಾವು ನೋಡ್ಕೊಂಡ್ಬಿಟ್ಟು ಮಾಡಿ ಮಾಡಿಸ್ಕೋಬೇಕು ಅವ್ರ ಹತ್ರ. ಇಲ್ಲಾಂದರೆ ಈ ಥರ ನೋಡೋಕ್ಕೆ ಚೆನ್ನಾಗಿದೆ, ತುಂಬ ಕೆಟ್ಟದಾಗೇನಿಲ್ಲ, ಬಟ್ ಈ ಥರ ಎಲ್ಲ ಗಲೀಜೆಲ್ಲ ಕುತ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಈ ರೀತಿ ಡಿಸೈನ್ಸ್ನ ಮಾಡೋವಾಗ ನೋಡಿಕೊಂಡು ಮಾಡಬೇಕು. ಇಲ್ಲೂ ಕೂಡ ಅಷ್ಟೇ, ಇದು ಶಾರ್ಪ್ ಎಡ್ಜಸ್ ಬಂದಿದೆ ಡೋರ್ಗಳಲ್ಲಿ. ಆದಷ್ಟು ಈ ರೀತಿ ಎಡ್ಜಸ್ನ ಅವಾಯ್ಡ್ ಮಾಡಬೇಕು, ಇಲ್ಲ ಕೊರೆತೋಗ್ಬಿಡುತ್ತೆ, ಕೈಯೆಲ್ಲ ಕೊರೆದ್ಬಿಡುತ್ತೆ.
ಸೊ ನಮ್ಮ ಮಾಸ್ಟರ್ ಬೆಡ್ರೂಮಲ್ಲಿ ಏನೆಲ್ಲ ಮಿಸ್ಟೇಕ್ಸ್ ಆಗಿದೆ ಅಂತ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ಏನೇನು ಮಿಸ್ಟೇಕ್ಸ್ ಇದೆ ಅಂತ ಇನ್ನೊಂದು ವೀಡಿಯೋನಲ್ಲಿ ಯಾವಾಗಲಾದರೂ ತೋರಿಸ್ತೀನಿ ಟೈಮ್ ಸಿಕ್ಕಾಗ. ಸೊ ಈಗ ಹೋಗಿ ನಾನು ಮಕ್ಕಳನ್ನ ಸ್ಕೂಲಿಂದ ಪಿಕಪ್ ಮಾಡ್ಕೋಬೇಕು, ಹಾಗೆ ಕ್ಲಾಸ್ಗಳಿಗೆ ಡ್ರಾಪ್ ಮಾಡಬೇಕು, ಮತ್ತೆ ತಿರ್ಗಾ ಪಿಕಪ್ ಮಾಡ್ಕೊಂಬರ್ಬೇಕು. ಸೊ ಈಗ ಸಾಯಂಕಾಲದ ಕೆಲಸ ಶುರು ಆಗಿಬಿಡುತ್ತೆ ನಂದು. ಹಾಗಾಗಿ ಇವತ್ತಿನ ವೀಡಿಯೋನಲ್ಲಿ ಇಷ್ಟೇ. ಮುಂದಿನ ವೀಡಿಯೋನಿಗೆ ಮತ್ತೆ ಸಿಗ್ತೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.